ನ್ಯಾಚುರಲ್ ಆಗಿ ಕರ್ಲಿ ಹೇರ್ನ ಹೇಗೆ ಮಾಡ್ಕೊಳ್ಳೋದು. ಸೊ ಆಫೀಸ್ಗಾಗಲಿ, ಕಾಲೇಜ್ಗಾಗಲಿ, ಯಾವುದೇ ಫಂಕ್ಷನ್ಸ್ಗಾಗಲಿ ನಾನು ತುಂಬ ಚೆನ್ನಾಗಿ ರೆಡಿ ಆಗಬೇಕು, ಆದರೆ ನನ್ನ ಹೇರು ತುಂಬ ಡ್ಯಾಮೇಜ್ ಆಗಿದೆ, ನನಗೆ ಯಾವುದೇ ಸ್ಟ್ರೈಟ್ನರ್ ಅಥವಾ ಕರ್ಲರ್ ಯೂಸ್ ಮಾಡೋಕ್ಕೆ ಇಷ್ಟ ಇಲ್ಲ, ಆಲ್ರೆಡಿ ಕೂದಲೆಲ್ಲ ಉದುರೋಗಿದೆ ಅಂತ ಹೇಳೋರಿಗೆ ಈ ವಿಡಿಯೋ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನ್ಯಾಚುರಲ್ ಆಗಿ ಯಾವುದೇ ಎಕ್ವಿಪ್ಮೆಂಟ್ಸ್ನ ಯೂಸ್ ಮಾಡದೆ ನನ್ನ ಹೇರನ್ನು ಕರ್ಲಿ ಮಾಡ್ಕೊತಾ ಇದ್ದೀನಿ. ಸೊ ವಿಡಿಯೋನ ಕೊನೆಯವರೆಗೆ ನೋಡಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ನಾನು ತುಂಬಾನೇ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ? ಎಲ್ಲರೂ ಹೆಲ್ದಿ ಆಗಿರಿ, ಸೇಫ್ ಆಗಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋ ಏನು ಗೊತ್ತಾ? ಇವತ್ತಿನ ವಿಡಿಯೋ ಕಂಪ್ಲೀಟ್ ಆಗಿ ಯಾರು ತಮ್ಮ ಹೇರ್ ಬಗ್ಗೆ, ಹೇರ್ ಸ್ಟೈಲ್ ಬಗ್ಗೆ ತುಂಬಾ ಕೇರ್ ಮಾಡ್ತಾ ಇರ್ತಾರೋ ಅಂಥವ್ರಿಗೆ. ಏನಂದ್ರೆ, ನಾನು ಇವತ್ತಿನ ವಿಡಿಯೋದಲ್ಲಿ ಯಾವುದೇ ಸ್ಟ್ರೈಟ್ನರ್, ಕರ್ಲರ್ ಅಥವಾ ಹೇರ್ ಡ್ರೈಯರ್ ಯೂಸ್ ಮಾಡದೆ ನನ್ನ ಹೇರ್ನ ಕರ್ಲ್ ಮಾಡ್ಕೊತೀನಿ. ಫಸ್ಟ್ ಸ್ಟೆಪ್ ಏನಂದ್ರೆ, ನೀಟಾಗಿ ಹೆಡ್ ಬಾತ್ನ ಮಾಡ್ಕೊಬೇಕು. ಅದಾದ್ಮೇಲೆ ಹೇರನ್ನ ಮುಕ್ಕಾಲ್ ಭಾಗ ನೀಟಾಗಿ ಡ್ರೈ ಮಾಡ್ಕೊಬೇಕು ಬಿಸಿಲಲ್ಲಿ. ನಾನು ಇವಾಗಷ್ಟೇ ಬಿಸಿಲಿಗೆ ಹೋಗಿ ನೀಟಾಗಿ ಒಣಗಿಸ್ಕೊಂಡು ಬಂದಿದ್ದೀನಿ. ನೆಕ್ಸ್ಟ್ ನಿಮಗೆ ಈಗ ಕರ್ಲಿ ಮಾಡ್ಕೊಳ್ಳೋಕ್ಕೆ ನಿಮಗೆ ಫ್ರಂಟಲ್ಲಿ ಬೇಕಾ, ಅಥವಾ ಅಂದರೆ ನೀವು ಕರ್ಲಿನ ಈ ಥರ ಮಧ್ಯ ಭಾಗ ಮಾಡ್ಕೊಂಡು ಈ ಕಡೆ ಈ ಕಡೆ ಕರ್ಲಿ ಬೇಕಾ, ಅಥವಾ ಸೈಡ್ ಕ್ರಾಫ್ ತಗೊಂಡು ಈ ಥರ ಸೈಡಿಗೆ ನಿಮಗೆ ಕರ್ಲಿ ಬೇಕಾ ಅಂತ ನೀವು ಡಿಸೈಡ್ ಮಾಡ್ಕೊಳ್ಳಿ. ನನಗೆ ಕರ್ಲಿ ಮಿಡ್ಡಿಗೆ ತಗೊಂತೀನಿ, ಮಿಡ್ಡಿಗೆ ತೋರಿಸ್ತೀನಿ. ಫಸ್ಟ್ ಎರಡು ಭಾಗ ಮಾಡ್ಕೊಂಡಿದ್ದೀನಿ. ಒಂದು ಸೈಡ್ ನಾನು ಫಸ್ಟು ಈ ಸೈಡಿಂದ ಕರ್ಲ್ ಮಾಡ್ಕೊತೀನಿ. I mean first ನಾನು ಇವಾಗ ಕರ್ಲಿಗೆ ಏನು ಮಾಡ್ತಾ ಇದ್ದೀನಿ ಅಂತ ನಿಮಗೆ ತೋರಿಸ್ಕೊಡ್ತಿದ್ದೀನಿ. ತುಂಬ ಸಿಂಪಲ್. ನಾನು ಎಷ್ಟೋ ಸರಿ ಕರ್ಲಿ ಮಿಷನಲ್ಲಿ ನನಗೆ ಇಂಟ್ರೆಸ್ಟ್ ಇಲ್ಲ, ಯಾಕೆಂದರೆ ನನಗೆ ಕರ್ಲಿ ಮಿಷಿನ್ ಯೂಸ್ ಮಾಡಿ, ಸ್ಟ್ರೈಟರ್ ಮಿಷಿನ್ ಯೂಸ್ ಮಾಡಿ ನನಗೆ ಫುಲ್ ಡ್ಯಾಮೇಜ್ ಹೇರ್ ಆಗೋಗಿತ್ತು. ಸೊ ನಾನು ಸುಮಾರು ಕಡೆ ಶೂಟಿಂಗ್ಗೆ ಹೋದಾಗ ನಾನು ಇದನ್ನೇ, ಈ ಟೆಕ್ನಿಕ್ಕನ್ನೇ ಯೂಸ್ ಮಾಡೋದು. ಸೊ ಫಸ್ಟ್ ನೀಟಾಗಿ ಈ ಥರ ತಗೊಂಡು ಇಷ್ಟು ಪಾರ್ಟನ್ನು ಜಡಿ ಹಾಕೋಬೇಕು ಫಸ್ಟ್. ಈಗಲೇ ಡಿಸೈಡ್ ಮಾಡಿಬಿಡ್ಬೇಡಿ, ವೆಯ್ಟ್, ನಾನು ಮಾಡೋದನ್ನ ಕಂಪ್ಲೀಟ್ ಆಗಿ ನೋಡಿ ನನ್ನ ಹೇರ್ ಹೇಗೆ ಕರ್ಲಿ ಆಗುತ್ತೆ ಅಂತ. ತುಂಬ ಟೈಟಾಗಿ ಹಾಕೊಳಕ್ ಹೋಗಬೇಡಿ, ತುಂಬ ಹೆವಿ ಕರ್ಲ್ಸ್ ಬಂದ್ಬಿಡುತ್ತೆ. ಸೊ ನಾನು ಲೂಸಾಗಿ ಹಾಕೊತಾ ಇದ್ದೀನಿ. ತುಂಬ ಲೂಸು ಅಲ್ಲ, ತುಂಬ ಟೈಟು ಅಲ್ಲ, ಮೀಡಿಯಮ್. ನಿಮಗೆ ಕಾಣಿಸ್ತಾ ಇದೆ ಅಲ್ಲ? ಸೊ ಇಷ್ಟು.
ತಲೆ ತೊಳೆದಾದ್ಮೇಲೆ ಏನಕ್ಕೆ ಮುಕ್ಕಾಲ್ ಭಾಗ ಅಷ್ಟೇ ಒಣಗಿಸ್ಕೊಳ್ಳಿ ಅಂತ ಹೇಳಿದ್ದು, ಏನಕ್ಕೆ ಅಂತ ನಿಮಗೆ ಗೊತ್ತಾಗುತ್ತೆ. ಯಾಕೆಂದ್ರೆ ಪೂರ್ತಿ ಒಣಗಿಸ್ಬಿಟ್ಟು ನೀವು ಈ ತರ ಜಡೆ ಹಾಕೊಂಡು ಕರ್ಲಿ ಮಾಡ್ಬೇಕು ಅಂದ್ರೆ ಕಷ್ಟ. ಅದಕ್ಕೆ ಮುಕ್ಕಾಲ್ ಭಾಗ ಆಗಿದ್ರೆ ಸೊ ಕರ್ಲಿ ಈಸಿಯಾಗಿ ಆಗುತ್ತೆ. ಸೊ ಬ್ಯಾಂಡ್ ಸೊ ವಿಡಿಯೋ ಇಷ್ಟ ಆಗಿದ್ರೆ ಖಂಡಿತ ಜಸ್ಟ್ ವಿಡಿಯೋನ ನೋಡಿ, ಹಾಗೆ ಸ್ಕಿಪ್ ಮಾಡಬೇಡಿ ದಯವಿಟ್ಟು. ನಾನು ನಿಮಗೋಸ್ಕರ ಇದನ್ನ ಮಾಡ್ತಾ ಇರೋದು. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ. ನೀವು ಲೈಕ್ ಮಾಡಿದ್ರೆ ನನಗೆ ಇನ್ನೂ ಇನ್ಸ್ಪೈರ್ ಆಗುತ್ತೆ, ಇನ್ನೂ ಜಾಸ್ತಿ ಜಾಸ್ತಿ ಏನಾದರೂ ಹೊಸ ಟೆಕ್ನಿಕ್ ಮಾಡ್ಬೋದಾ ಅಂತ. ನೀವು ವಿಡಿಯೋ ನೋಡಿ ಲೈಕ್ ಮಾಡಿಲ್ಲ ಅಂದರೆ ನಂಗೆ ಗೊತ್ತಾಗಲ್ಲ, ಇಷ್ಟ ಆಗ್ತಾ ಇಲ್ಲ ಅಂತ ನನಗೆ ಫೀಲ್ ಆಗುತ್ತೆ. ಸೊ ದಯವಿಟ್ಟು ವಿಡಿಯೋ ನೋಡಿದವರೆಲ್ಲರೂ ವಿಡಿಯೋನ ಲೈಕ್ ಮಾಡಿ ಅಂತ ಇದೆ. ಇದು ನಾನು ಫಸ್ಟು ಗೊತ್ತಿಲ್ಲ ಎಲ್ಲಿಂದ ಕಲಿತೆ ಅಂತ, ಮೋಸ್ಟ್ಲಿ ನಮ್ಮ ಅಮ್ಮ ಹೇಳ್ಕೊಟ್ಟಿರೋದು ಇದು. ಫಸ್ಟ್ ನಾನು ಇದು ಟ್ರೈ ಮಾಡಿದ್ದು ಎಲ್ಲಿ ಅಂದರೆ ಜವಾನ್ ಶೂಟಿಂಗ್ ಹೋಗಿದ್ದೆ, ಡ್ಯಾನ್ಸಿಗೆ, ಡ್ಯಾನ್ಸರ್ ಆಗಿ ಹೋಗಿದ್ದೆ. ಅವಾಗ ನಾನು ಅಲ್ಲಿ ಫುಲ್ ಕರ್ಲಿ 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 ಸ್ಟೈಲಾಗಿರ್ಬೇಕಂತ ಕರ್ಲಿ ಅಲ್ಲಿ ಸ್ಟಾರ್ಟ್ ಮಾಡ್ಕೊತಾ ಇದ್ದೆ. ನನ್ನ ಫ್ರೆಂಡ್ಸ್ ಎಲ್ಲ ಕೇಳ್ತಾ ಇದ್ರು ಅಲ್ಲಿ, ನೀನು ಇಲ್ಲಿ ಯಾವುದು ಮಿಷಿನು ಇಲ್ಲ ಏನೂ ಇಲ್ಲ, ಹಿಂಗೆ ಕರ್ಲಾಗ್ತಾ ಇದೆ ಹೇರ್ ಅಂತ. ಸೊ ಯಾರಿಗೂ ಹೇಳ್ತಾ ಇರ್ಲಿಲ್ಲ ನಾನು ಹಿಂಗೆ ಕರ್ಲಿ ಮಾಡ್ತಾ ಇದ್ದೀನಿ ಅಂತ. ಒಂದು ಪಾರ್ಟ್ ಆಗಿದೆ. ಸೊ ಒಂದು ಪಾರ್ಟಲ್ಲಿ 1 2 3 4 ಆಗಿದೆ ಜಡೇಸ್. ಸೊ ಈ ಕಡೆನೂ ಅದೇ ಥರ ಹಾಕೊಂತೀನಿ. ಇವಾಗ ಎರಡೂ ಕಡೆ ಕಂಪ್ಲೀಟ್ ಆಗಿದೆ. ಇದು ಹೇಗೆ ಮಾಡ್ಕೊಂಡೆ ಅಂತ ನೀವೆಲ್ಲ ಕಂಪ್ಲೀಟ್ ಆಗಿ ನೋಡಿದ್ದೀರಾ, ಏನು ಕನ್ಫ್ಯೂಷನ್ಸ್ ಇಲ್ಲ ಅಂತ ಅನ್ಕೋತೀನಿ. ಆದರೆ ಇವಾಗ ನೆಕ್ಸ್ಟ್ ಇದು ಕರ್ಲಿ ಆಗಬೇಕು ಹೇಗೆ ಹೇಗೆ ಸಾಧ್ಯ? ಹೇಗೆ ಅಂದರೆ ನೀವು ಸ್ನಾನ ಆದಮೇಲೆ ಇದನ್ನು ನೀವು ನೈಟ್ ಟೈಮ್ ಹಾಕೋಬೇಕು. ಸೊ ನೈಟ್ ಟೈಮ್ ಹಾಕೊಂಡ್ರೆ ನೀವು ನೈಟ್ ಟೈಮ್ ಹಾಕೊಂಡು ಬೆಳಗ್ಗೆವರೆಗೂ ನೀವು ಹೀಗೆ ಬಿಡಬೇಕು. ಸೊ ಬೆಳಗ್ಗೆ ಎದ್ಮೇಲೆ ಇದನ್ನು ರಿಮೂವ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ನಿಮಗೆ ಕರ್ಲಿ ಹೇರ್ ಬಂದಿರುತ್ತೆ. ಸೊ ನಿಮಗೆ ಕರ್ಲಿ ಬೇಕು ಅಂದವ್ರು ಇದನ್ನು ನೀವು ಮಾಡಲೇಬೇಕು. ನ್ಯಾಚುರಲ್ ಆಗಿ ಇದೊಂದೇ ಸಾಧ್ಯ. ಸೊ ನಾನು ಕೂಡ ಹಾಗೆ ಮಾಡೋದು. ಅದರಲ್ಲಿ ನನಗೆ ಸಡನ್ ಆಗಿ 5 ನಿಮಿಷದಲ್ಲಿ ಕರ್ಲಿ ಹೇರ್ ಬೇಕು, ಇಲ್ಲ ಇನ್ನೊಂದು ಅರ್ಧ ಗಂಟೆಲಿ ನಂಗೆ ಕರ್ಲಿ ಬೇಕು ಅಂತ ಹೇಳಿದ್ರೆ ಹೇಗೆ ಸಾಧ್ಯ? ಅದು ವಿತೌಟ್ ಮೆಷಿನ್ ಅಂದರೆ. ಸೊ ನ್ಯಾಚುರಲ್ ಆಗಿ ನಿಮಗೆ ಬೇಕು ಅಂದರೆ ನೀವು ಈ ಥರ ಎಲ್ಲ ಮಾಡ್ಕೊಳ್ಳೇಬೇಕಾಗುತ್ತೆ, ಬೇರೆ ಆಪ್ಷನ್ ಇಲ್ಲ. ಸೊ ಇದನ್ನ ನೀವು ನೈಟ್ ಟೈಮ್ ಹಾಕೋಬೇಕಾಗುತ್ತೆ. ನೈಟ್ ಟೈಮ್ ಹಾಕೊಂಡು ಹಾಗೆ ಮಲ್ಕೊಂಡು ಬೆಳಗ್ಗೆ ಎದ್ದು ರಿಮೂವ್ ಮಾಡಿದ್ರೆ ನಿಮಗೆ ಫುಲ್ ಕರ್ಲಿ ಹೇರ್ ಆಗಿರುತ್ತೆ, ಸಖತ್ತಾಗಿ ಕಾಣಿಸ್ತೀರಾ. ಸೊ ನಾನು ನನಗೆ ಹೇಗೆ ಕರ್ಲಿ ಆಯಿತು ಅಂತ ತೋರಿಸ್ತೀನಿ. ಸೊ ಇವಾಗ ನಾನು ಹೀಗೆ ಇದನ್ನ ರಿಮೂವ್ ಮಾಡಲ್ಲ, ನಿಮಗೆ ಕರ್ಲಿ ಹೇಗಾಗುತ್ತೆ ಅಂತ ಫುಲ್ ನಾನು ತೋರಿಸ್ತೇನೆ, ವಿಡಿಯೋನ ಎಂಡ್ ಮಾಡೋದು. ಇವಾಗ ಬೇರೆ ಏನು ಕೆಲಸ ಇಲ್ಲ, ಸೊ ಸದ್ಯಕ್ಕೆ ಹೀಗೆ ಹಾಕೊಂಡು ಹೊರಗಡೆ ಎಲ್ಲ ಸುತ್ತಾಡ್ಕೊಂಡು ಬರ್ತೀನಿ.
1 ಅವರ್ 2 ಅವರ್ ಬಿಟ್ಟು ನಾನು ನಿಮಗೆ ಮತ್ತೆ ವಿಡಿಯೋನ ತೋರಿಸ್ತೀನಿ, ಅಥವಾ ನಾಳೆನೇ ನಾನು ನಿಮಗೆ ವಿಡಿಯೋ ಹಾಕ್ತೀನಿ. ಹೆಲೋ, ಸೊ ಬೆಳಗ್ಗೆ ಆಗಿದೆ. ರಾತ್ರಿ ಎಲ್ಲ ಹೀಗೆ ಮಲಗಿದ್ದೆ. ಸೊ ನಿಮಗೆ ತೋರ್ಸೋಣ ಅಂತ ಬೆಳಗ್ಗೆ ಎದ್ದ ತಕ್ಷಣ ವಿಡಿಯೋ ಮಾಡ್ತಾ ಇದ್ದೀನಿ. ಇದನ್ನ ರಿಮೂವ್ ಮಾಡ್ತಾ ಇದ್ದೀನಿ ನಾನು. ವಿಡಿಯೋ ಮಾಡ್ತಿದ್ದೀನಿ mom, don't disturb me mom. ನಾನು ಏನಕ್ಕೆ ತೆಳುವಾಗಿ ನಿಮಗೆ ಜಡೆ ಹಾಕೊಳ್ಳಿ ಅಂತ ಹೇಳಿದ್ದೆ ಅಂತ ಹೇಳಿದ್ರೆ, ನೆನ್ನೆ ತುಂಬಾ ತಿಕ್ಕ ಆದ್ರೆ, ತಿಕ್ ನೀವು ಟೈಟಾಗಿ ಹಾಕೊಂಡ್ಬಿಟ್ರೆ ಅದು ತುಂಬಾ ಮ್ಯಾಗಿ ಕರ್ಲ್ಸ್ ಬರುತ್ತೆ. ಸೊ ಸ್ವಲ್ಪ ಲೂಸಾಗಿ ಹಾಕೊಂಡ್ರೆ ನಿಮಗೆ ನಾರ್ಮಲ್ ಇಷ್ಟು ಬರುತ್ತೆ. ಸೊ ರಿಮೂವ್ ಮಾಡ್ಕೊತಾ ಇದ್ದೀನಿ, ಬ್ಯಾಂಡ್ಸನ್ನೆಲ್ಲ ರಿಮೂವ್ ಮಾಡ್ಕೊತಾ ಇದ್ದೀನಿ. ಇವಾಗ ಒಂದ್ ಸೈಡ್ ನೋಡ್ತಾ ಇದ್ರ ಎಷ್ಟು ಚೆನ್ನಾಗಿ ಕರ್ಲಿ ಆಗಿದೆ ಹೇರ್ ಅಂತ. ಕರ್ಲರಲ್ಲಿ ಮಾಡಿದ್ರು ನಿಮಗೆ ಈ ಥರ ಬರಲ್ಲ ಅಂತ ಅನ್ಸುತ್ತೆ, ಅಷ್ಟು ಚೆನ್ನಾಗಿ ಬಂದಿದೆ. ಇದು ಎಷ್ಟು ದಿನವರೆಗೆ ಇರುತ್ತೆ ಅಂತ ಕೆಲವರು ಕ್ವಶನ್ ಆಗಿರ್ಬೋದು. ಎಷ್ಟು ದಿನ ಇರುತ್ತೆ ಅಂದ್ರೆ ನೀವು ನೆಕ್ಸ್ಟ್ ಸ್ನಾನ ಮಾಡೋವರೆಗೆ ಇರುತ್ತೆ ಎಲ್ಲಾನು. ಅಂದ್ರೆ ಯೂಶಲಿ ನಾವು ಹೇರ್ ಸ್ಟ್ರೈಟ್ನಿಂಗ್ ಇಲ್ಲ ಕರ್ಲರ್ ಅದು ಮಾಡಿದ್ರೆ, ಅದ್ರ ಎಕ್ವಿಪ್ಮೆಂಟ್ ಇಂದ ಮಾಡಿದಾಗ್ಲೂ ಸೇಮ್ ಅಲ್ವಾ, ಇದು ಅಷ್ಟೇ. ನೆಕ್ಸ್ಟ್ ನೀವು ಸ್ನಾನ ಮಾಡೋವರೆಗೆ ಅಥವಾ ತಲೆಗೆ ನೀರು ಹಾಕೋವರೆಗೆ ಹಾಗೆ ಇರುತ್ತೆ. ಸೊ ಈ ಕಡೆ ಆಗಿದೆ, ಇವಾಗ ಈ ಕಡೆ ರಿಮೂವ್ ಮಾಡ್ಕೊಂತೀನಿ. ಸೊ ಅದನ್ನ ಎತ್ತಿ ಹೀಗೆ ಹಾಕ್ಬಿಟ್ರೆ ನಾನು Dayana ಅಂತಾನೆ ನನಗೆ ಗೊತ್ತಾಗ್ತಾ ಇಲ್ಲ, ತುಂಬಾ ಚೇಂಜ್ ಅನ್ಸುತ್ತೆ, ಚೆನ್ನಾಗಿ ಕಾಣಿಸ್ತಾ ಇದೆ ನಾನು ಈ ತರ ಹಾಕೊಂಡು. ಪೋನಿ ಟೈಲು ಆರಾಮಾಗಿ ಹೀಗೆ ಹಾಕೊಳ್ಬೋದು. ಸೊ ಹೇರ್ ಫ್ರೀ ಬಿಟ್ರು ಇಲ್ಲೊಂದು ಪಿನ್ ಹಾಕೊಂಡ್ರೆ ಡಿಫ್ರೆಂಟ್ ಲುಕ್ ಕೊಡುತ್ತೆ ನಿಮಗೆ. ನಾರ್ಮಲ್ ಆಗಿ ಹೇಗೆ ನೀವು ಹೇರ್ ಸ್ಟೈಲ್ಗಳನ್ನ ಮಾಡ್ಕೊತೀರಾ ಆ ಥರ ಮಾಡ್ಕೊಬಹುದು. ಸೊ ಸೈಡ್ ಕ್ರಾಫ್ ತಕೊಂಡ್ರೆ ಈ ಥರ ಹಾಕೊಂಡು ಹೇರ್ನ ಫ್ರೀ ಬಿಟ್ಕೊಂಡು ಮಲಯಾಳಿ ಲುಕ್ ಕೊಡ್ಬೋದು. ನನಗೆ ಮಲಯಾಳ ಕೇರಳದ್ದು ಸ್ಯಾರಿ ಬರುತ್ತಲ್ಲ ವೈಟ್ ಕಲರ್, ಸೊ ಆ ಥರ ಏನಾದರೂ ಹಾಕಿ ಇಲ್ಲೊಂದು ವೈಟ್ ಕಲರ್ ಹಿಂಗೆ ಹಾಕೊಂಡ್ಬಿಟ್ರೆ ಏನೋ ಕುಟ್ಟಿ ಚೆನ್ನಾಗಿದೆ. ಓಕೆ, ಈ ವಿಡಿಯೋ ಎಷ್ಟು ಜನಕ್ಕೆ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ ವಿಡಿಯೋನ. ಸೊ ನಾನು ನಿಮಗೋಸ್ಕರ ಅಂತಲೇ ವಿಡಿಯೋ ಮಾಡಿದ್ದು. ಬೆಳಿಗ್ಗೆ ಎದ್ದ ತಕ್ಷಣ ಇದೇ ಕೆಲಸದಲ್ಲಿ ಮಾಡ್ತಾ ಇದ್ದೀನಿ ನಾನು, ತುಂಬ ಕೆಲಸ ಇದೆ. ಹೋಪ್ ಈ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಈ ಥರ ಇನ್ನೂ ಹೆಚ್ಚಿನ ವೀಡಿಯೋಸ್ಗಳಿಗೆ ಅಥವಾ ಹೆಲ್ತ್ ಟಿಪ್ಸ್ ಆಗಿರಲಿ, ಇಲ್ಲಾಂದರೆ ಏನೇ ಟಿಪ್ಸ್ ಆಗಿರಲಿ, ಮೇಕಪ್ ಟಿಪ್ಸ್ ಆಗಿರಲಿ, ನಿಮಗೆ ಬೇಕು ಅಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀನಿ. ಇನ್ನು ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಫಸ್ಟು. ಈ ವಿಡಿಯೋನ ಹೊಸದಾಗಿ ನೋಡ್ತಿರೋರು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಎಂಡ್ ಮಾಡ್ತಾ ಇದ್ದೀನಿ.